ಗುರುಂ ತಂ ನಮಾಮಿ. ಡೊಂಬಿವಿಲಿಯ ಕರ್ನಾಟಕ ಸಂಘದ ಎಲ್ಲ ಪದಾಧಿಕಾರಿಗಳೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ನೋಡಲು ಬಂದಿರತಕ್ಕಂಥ ಎಲ್ಲ ಶ್ರೋತೃವರ್ಗ ಹಾಗೂ ಎಲ್ಲ ಹಿರಿಯರು ಕಿರಿಯರು ಎಲ್ಲ ಮಹನೀಯರೇ, ಪುರಂದರದಾಸರ ಆರಾಧನಾ ಮಹೋತ್ಸವ ಅಂಥೇಳಿ ನಮ್ಮ ದೇಶ ಕಾಲಚಕ್ರದಲ್ಲಿ ಹಲವು ಬದಲಾವಣೆಗಳನ್ನು ಕಂಡದ್ದನ್ನು ನಾವು ನೋಡ್ತೇವೆ. ಧಾರ್ಮಿಕವಾಗಿ ನಮ್ಮ ದೇಶದಷ್ಟು ಗಟ್ಟಿಯಾದದ್ದು ಯಾವುದೂ ಕೂಡ ಇಲ್ಲ. ಶಾಸ್ತ್ರಕಾರರು ಹೇಳ್ತಾರೆ, ಸರ್ವಕಾಲೇ ಸನಾಪ್ರೋಕ್ತ ಸರ್ವದೇಶೇ ತನಸ್ತಥಾ ಸರ್ವಕಾಲೇ ಸರ್ವದೇಶೇ ಯಸ್ತಿಷ್ಠತಿ ಸನಾತನಃ ಅಂಥೇಳಿ. ಸರ್ವಕಾಲೇ ಸರ್ವದೇಶೇ, ಸರ್ವಕಾಲ ಅಂತ ಹೇಳಿದರೆ ಆಗಿ ಹೋಗಿರುವ ಭೂತಕಾಲ, ನಡೆಯುತ್ತಿರುವ ವರ್ತಮಾನ, ಮುಂದೆ ಬರುವ ಭವಿಷ್ಯತ್, ಈ ತ್ರಿಕಾಲಗಳಲ್ಲಿಯೂ ಯಾವುದು ಸತ್ಯವಾಗಿರುತ್ತದೆ ಅದು ಸನಾತನ ಧರ್ಮ ಅಂತ ಕರೆಯಲ್ಪಡುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಸನಾತನಕ್ಕೆ ನಿತ್ಯನೂತನಃ ಸನಾತನಃ ಅಂತ ಕರೆದಿದ್ದಾರೆ. ಅದು ಯಾವತ್ತೂ ಕೂಡ ನಿತ್ಯವೂ ಕೂಡ ಅದು ಹೊಸದಾಗಿ ನಮಗೆ ಕಾಣ್ತಾ ಹೋಗ್ತದೆ. ಈ ಹೊಸತನ್ನ ಈ ನಮ್ಮ ಮಹಾರಾಷ್ಟ್ರದ ಪ್ರಾಂತ್ಯದಲ್ಲಿ ಸಂತರು ಕಂಡು ಹುಡುಕಿದ್ರು, ನಮ್ಮ ದಕ್ಷಿಣದ ಕರ್ನಾಟಕ ಪ್ರಾಂತ್ಯದಲ್ಲಿ ದಾಸರು ಹುಡುಕಿದ್ರು. ಹದಿನಾಲ್ಕು ಹದಿನೈದನೆಯ ಶತಮಾನ ಪುರಂದರಗಡ ಅನ್ನತಕ್ಕಂತಹ ಊರಿನಲ್ಲಿ ಪುರಂದರದಾಸರು ಹುಟ್ಟುತ್ತಾರೆ. ನವಕೋಟಿ ನಾರಾಯಣ ಅನ್ನತಕ್ಕಂಥ ಬಿರುದವರಿಗೆ ಬೇಕಾದಷ್ಟು ಸಂಪತ್ತಿತ್ತು, ಏನನ್ನೂ ಮಾಡಬಹುದಿತ್ತು, ಏನನ್ನೂ ಸಾಧಿಸಬಹುದಿತ್ತು, ಯಾರನ್ನೂ ಕೊಳ್ಳಬಹುದಿತ್ತು, ಯಾರನ್ನೂ ಹಿಡಿದಿಟ್ಟುಕೊಳ್ಳಬಹುದಿತ್ತು, ಏನನ್ನೂ ಮಾಡುವಷ್ಟು ಸಂಪತ್ತಿದ್ದರೂ ಕೂಡ ತನ್ನಲ್ಲಿರುವ ಲೋಭ ಮೋಹಗಳನ್ನು ಹೆಂಡತಿಯ ಒಂದು ಮೂಗುತಿಯ ಕಥೆಯಿಂದಾಗಿ ಎಲ್ಲವನ್ನು ಬಿಟ್ಟು ಬಿಡ್ತಾರೆ ಅವರು. ದಾಸರು ಎರಡು ಪದ್ಯ ಬರೀತಾರೆ. ಒಂದು ಪದ್ಯದಲ್ಲಿ ಹೇಳ್ತಾರೆ, ಹೆಂಡತಿ ಪ್ರಾಣ ಹೆಂಡುತಿ ಅಂತ ಕರೀತಾರೆ. ಮತ್ತೊಂದು ಪದ್ಯದಲ್ಲಿ ಹೇಳ್ತಾರೆ, ಇಂತಹ ಹೆಂಡತಿ ಸಂತತಿ ಸಾವಿರವಾಗಲಿ ಗೋಪಾಳ ಬುಟ್ಟಿ ಹಿಡಿಸಿದಳಯ್ಯ ಅಂತ ಹೇಳಿ. ಅದಕ್ಕೆ ಹೆಂಡತಿಯರಿಗೆ ಬಹಳ ದೊಡ್ಡ ಪಾತ್ರವನ್ನು ಇಲ್ಲಿ ಕೊಡ್ತಾರೆ. ಅಚಲಾನಂದ ವಿಠಲದಾಸರು ಅಂಥೇಳಿ ಒಬ್ಬರು ಬಹಳ ದೊಡ್ಡ ಈ ತುರುವೇಕೆರೆಯಲ್ಲಿ ಅರವತ್ನಾಲ್ಕು ಜನ ಮಹಾಮಹಿಮ ಸಂತರಾಗಿ ಹೋಗಿದ್ರು. ಆ ದಾಸರು ಒಂದು ಉಘಾಭೋಗದಲ್ಲಿ ಹೇಳ್ತಾರೆ, ಗಂಡ ಮಾಡಿದ ಪಾಪ ಹೆಂಡತಿಗೆ ಉಂಟು, ಹೆಂಡತಿ ಮಾಡಿದ ಪಾಪ ಗಂಡನಿಗೆ ಇಲ್ಲ.
ಗಂಡ ಮಾಡಿದ ಪುಣ್ಯ ಹೆಂಡತಿಗೆ ಉಂಟು. ಯಾಕೆ ಅಂತ ಹೇಳಿದ್ರೆ ಹೆಂಡತಿಯನ್ನು ಅರ್ಧಾಂಗಿ ಅಂತ ಕರೀತಾರೆ. ಗಂಡನನ್ನು ಅರ್ಧಾಂಗ ಅಂತ ಕರೆಯುವ ಪದ್ಧತಿ ನಮ್ಮ ಇದರಲ್ಲಿ ಸಂಪ್ರದಾಯದಲ್ಲಿಲ್ಲ. ಹೆಂಡತಿಗೆ ಅರ್ಧಾಂಗಿ ಅಂತ ಕರೀತಾರೆ. ತನ್ನ ಅರ್ಧ ದೇಹವನ್ನೇ ಹೆಂಡತಿ ಅಂತ ಹೇಳುವ ಭಾವಿಸಿಕೊಳ್ಬೇಕವ, ಗಂಡನಾದವನ ಕರ್ತವ್ಯ ಅದು. ಗಂಡ ಮಾಡಿದ ಪುಣ್ಯ ಹೆಂಡತಿಗುಂಟು, ಹೆಂಡತಿ ಮಾಡಿದ ಪುಣ್ಯ ಗಂಡನಿಗಿಲ್ಲ, ಗಂಡ ಮಾಡಿದ ಪಾಪ ಹೆಂಡತಿಗಿಲ್ಲ, ಹೆಂಡತಿ ಮಾಡಿದ ಪಾಪ ಗಂಡನಿಗೆ ಉಂಟು. ತೊಂಡರಕ್ಷಕ ಅಚಲಾನಂದ ವಿಠಲರೇಯ ನೀ ಗಂಡನ ಹೆಂಡತಿ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಅಚಲಾನಂದ ವಿಠಲದಾಸರು ಭಗವಂತನನ್ನೇ ಗಂಡನನ್ನಾಗಿ ಭಾವಿಸಿಕೊಳ್ತಾರೆ, ತಾವು ಹೆಂಡತಿ ಆಗ್ತಾರೆ. ದೇವರು ಮಾಡಿದೆಲ್ಲ ಅರ್ಧ ಪುಣ್ಯ ನನಗೆ ಬರಲಿ ಅಂತೇಳಿ ಅವ್ರು ಹೇಳುವಂಥದ್ದು. ಅಂದ್ರೆ ಶರಣಾಗತಿಯ ಭಾವ ಎಲ್ಲಿ ಉತ್ತುಂಗದಲ್ಲಿರ್ತದೋ ಆವಾಗ ನಮ್ಮಲ್ಲಿ ಏನು ಉಳಿಯೋದಿಲ್ಲ, ನಮ್ಮಲ್ಲಿ ಉಳಿಯೋದು ಭಗವಂತ ಮಾತ್ರ ಅಂತ ಹೇಳಿ. ಅದು ಬ್ರಹ್ಮಾನಂದ. ನಮಗೆ ಲೌಕಿಕವಾದ ವಸ್ತುಗಳಲ್ಲಿ ಒಂದು ಆನಂದ ಸಿಗ್ತದೆ. ನಾವೊಂದು ದೊಡ್ಡ ಒಂದು ಬೈಕ್ ತಗೊಂಡಿದ್ದೇವೆ, ಪಲ್ಸರ್ ಬೈಕ್ ಪಲ್ಸರ್ ಬೈಕ್ ತಂದಿಟ್ಟಿದ್ದೇವೆ. ಮನೇಲಿ ಬಂದು ಎಲ್ಲ ಆರತಿ ಎಲ್ಲ ಆಗ್ತದೆ, ದೇವ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡ್ತೇವೆ, ತಂದಿಡ್ತೇವೆ. ಆ ಪಲ್ಸರ್ ಬೈಕ್ ತೆಗೆದುಕೊಂಡ ಖುಷಿ ಎಲ್ಲಿಯ ತನಕ ಇರ್ತದೆ, ಆನಂದ ಎಲ್ಲಿ ತನಕ ಇರ್ತದೆ ಅಂತ ಹೇಳಿದರೆ, ಆ ಬೈಕಿನ ಪಕ್ಕದಲ್ಲಿ ಇನ್ನೊಬ್ಬ ರಾಯಲ್ ಎನ್ಫೀಲ್ಡ್ ಬೈಕ್ ತಂದಿಡ್ತಾನಲ್ಲ, ಆವಾಗ ಈ ಬೈಕಿನ ಆನಂದ ಹೋಗ್ತಾರೆ, ನನಗೆ ಅದು ಬೇಕು ಅಂಥೇಳಿ ಆಸೆ ಹುಟ್ಕೊಳ್ತಾರೆ. ಆ ಆನಂದ ಇಲ್ಲೋ ಇರುವುದು ಅಲ್ಲಿ ತನಕ ಮಾತ್ರ. ಆದರೆ ಭಗವಂತನನ್ನು ನಾವು ನೋಡ್ತೇವಲ್ಲ ನಮ್ಮ ಅಂತರಂಗದಲ್ಲಿ, ಆ ಆನಂದ ಸದಾ ಸರ್ವದಾ ಇರುತ್ತದೆ. ಅದು ಹೇಗೆ ಅಂತ ಹೇಳಿದ್ರೆ, ಹೆಂಡತಿ ಸಂತತಿ ಸಾವಿರವಾಗಲಿ ಗೋಪಾಲ ಬುಟ್ಟಿ ಹಿಡಿಸಲು ಗೋಪಾಲ ಗೋಪಾಲ ಕೃಷ್ಣ ಕೃಷ್ಣ ಗೋವಿಂದ ಗೋವಿಂದ ಅಂತ ಹೇಳಿ ಪುರಂದರದಾಸರು ಆ ಬುಟ್ಟಿಯನ್ನು ಹಿಡಿದು ಹೊರಟ್ರ ಹೊರಟ್ರಲ್ಲ, ಆ ಆನಂದ ಅವರಿಗೆ ಸಾರ್ವಕಾಲಿಕವಾದ ಆತ್ಮ ಸಾಕ್ಷಾತ್ಕಾರವನ್ನು ಕೊಡುತ್ತು ಅಂತ ಹೇಳ್ತಾರೆ. ಹದಿನಾಲ್ಕು ಹದಿನೈದನೆಯ ಶತಮಾನ ಪುರಂದರದಾಸರು ತಾವು ಬರೆದ ಅವರ ಒಂದು ದೃಷ್ಟಿಕೋನವನ್ನು ಎರಡು ರೀತಿಯಲ್ಲಿ ನಾವು ನೋಡಬಹುದು. ಒಂದು ಭಗವಂತನಿಗೆ ಶರಣಾಗತಿಯ ದೃಷ್ಟಿಕೋನ, ಅಲ್ಲಿ ಅವರು ಶರಣಾಗತಿಯೇ, ದೇವರು ನೀನಲ್ಲದೆ ಬೇರೆ ಯಾರಿಲ್ಲ ಅಂತ ಹೇಳಿ. ಎರಡನೆಯದ್ದು ಸಮಾಜದ ಅಂಕು ಡೊಂಕನ್ನು ತಿದ್ದುವ ಅವರ ಒಂದು ದೃಷ್ಟಿಕೋನ. ಅವರ ಕೀರ್ತನೆಗಳನ್ನು ನಾವು ನೋಡ್ತಾ ಹೋದರೆ ಗೊತ್ತಾಗ್ತದೆ. ಒಂದು ಉಗಾಭೋಗದಲ್ಲಿ ಹೇಳ್ತಾರೆ, ಪ್ರಪನ್ನ ರಕ್ಷಕ ನೀನು ಪಾಲಿಸೋ, ನಿನ್ನವನು ನಾನು ಉಪಸಾಧನವರಿಯೇನೋ. ಭಗವಂತ ನೀನೇ ಪಾಲಿಸಬೇಕು, ನಿನ್ನನ್ನು ಬಿಟ್ಟು ನನ್ನನ್ನು ಪಾಲಿಸ್ತಕ್ಕಂತಹ ಬೇರೆ ಯಾವುದೇ ಉಪಸಾಧನವನ್ನು ನಾನು ನೋಡಲಿಲ್ಲ. ಒಮ್ಮೆ ನಿನ್ನ ನೆನವೆನು, ನಾನು ನಿನ್ನನ್ನು ನೆನೆಯುವುದು ಒಂದು ಸಲ ಮಾತ್ರ. ಒಂದು ಸಲ ನೆನೆದರೆ ಭಗವಂತ ಏನನ್ನು ಕೂಡ ಕೊಡ್ತಾನೆ. ಅಜಾಮಿಳನ ಕಥೆಯಲ್ಲಿ ಕಾಣ್ತೇವೆ ನಾವು, ಅವನು ಹುಟ್ಟಿನಲ್ಲಿ ಬ್ರಾಹ್ಮಣನಾದರೂ ಕೂಡ ಬ್ರಾಹ್ಮಣ್ಯದ ಯಾವುದೇ ರೀತಿಯ ಸಂಪ್ರದಾಯವನ್ನು ಪಾಲಿಸದೆ ಆ ಕರ್ಮದಿಂದ ವಿಮುಖನಾದ. ಆದರೆ ಕೊನೆಗಾಲದಲ್ಲಿ ಮಗನನ್ನು ಉದ್ದೇಶಿಸಿ ನಾರಾಯಣ ಅಂತ ಕರೀತಾನೆ. ಅದೊಂದೇ ಸಾಕಾಯಿತು ಭಗವಂತನಿಗೆ ಅವನನ್ನು ರಕ್ಷಣೆ ಮಾಡಲಿಕ್ಕೆ.
ಉಪಸಾಧನವರಿಯೇನೋ ಒಮ್ಮೆ ನಿನ್ನ ನೆನವೆನೋ ಅಪರಾಧಿಗನಾದಡೇನು ಅಂತಾರೆ. ಅಭಯಪ್ರದನು ನೀನು, ನಾನು ಎಂಥದೇ ಅಪರಾಧವನ್ನು ಮಾಡಿದರೂ ಅಭಯಪ್ರದ ನೀನು ಅಂತ ಹೇಳಿ ಒಂದು ದೇವ್ಯಾಪರಾಧ ಕ್ಷಮಾಪಣಾ ಸ್ತೋತ್ರ ಅಂತ ಹೇಳಿ ಒಂದು ಶಂಕರಾಚಾರ್ಯರು ಒಂದು ಸ್ತೋತ್ರ ಬರೆದಿದ್ದಾರೆ. ಕೊನೆಗೆ ಒಂದು ಶ್ಲೋಕದಲ್ಲಿ ಹೇಳ್ತಾರೆ, ಮತ್ಸಮಂ ಪಾತಕೀ ನಾಸ್ತಿ ಪಾಪಾಗ್ನಿ ತ್ವತ್ಸಮಾನಹಿ ಏವಂ ಜ್ಞಾತ್ವ ಮಹಾದೇವಿ ಯಥಾಯೋಗ್ಯ ತಥಾ ಕುರು ಅಂತ ಹೇಳಿ. ಅಂದರೆ ಮತ್ಸಮಂ ಪಾತಕೀ ನಾಸ್ತಿ, ನನ್ನಷ್ಟು ದೊಡ್ಡ ಈ ಪಾಪಿಷ್ಟ ಅನ್ನೋದು ಬೇರೆ ಯಾರು ಇಲ್ಲ ಈ ಪ್ರಪಂಚದಲ್ಲಿ ಅಂತೇಳಿ. ನಾವು ಹೇಳೋದಲ್ಲ, ಆಚಾರ್ಯರು ಹೇಳಿದ್ದು. ನಮ್ಮಷ್ಟು ದೊಡ್ಡ ಪಾಪಿಷ್ಟ ಯಾರಿಲ್ಲ, ಆದರೆ ನಿನ್ನಷ್ಟು ದೊಡ್ಡ ಪಾಪನಾಶಕ ಶಕ್ತಿ ಯಾರಿಲ್ಲ. ಹಾಗಾಗಿ ಜಗನ್ಮಾತೆ ಇದನ್ನು ನೋಡಿ, ಏವಂ ಜ್ಞಾತ್ವ ಮಹಾದೇವಿ, ಇದನ್ನು ನೀನು ನೋಡು, ಯಥಾಯೋಗ್ಯ ತಥಾಕುರು. ಆ ತಾಯಿಯನ್ನು ಒಮ್ಮೆ ಅಮ್ಮ ಅಂತ ಕರೆದ ಮೇಲೆ ಆ ಅಮ್ಮ ನಮಗೆ ಮೋಸ ಮಾಡಲಿಕ್ಕೆ ಸಾಧ್ಯವಿದೆಯೇನೋ? ಇಲ್ವಲ್ಲ. ಹಾಗಾಗಿ ಭಗವಂತನಿಗೆ ಶರಣು ಹೊಂದುವ ಭಾವದಿಂದ ಮುಕ್ತಿಯ ಪಸದ ಕಥೆಯನ್ನ ತಮ್ಮ ಜೀವನದ ಮೂಲಕವಾಗಿ ಪುರಂದರದಾಸರು ಬಿಚ್ಚಿಡ್ತಾರೆ. ಪುರಂದರದಾಸರು ಜೀವನಕ್ಕೆ ಬೇಕಾದ ಎಲ್ಲ ಮೌಲ್ಯಗಳ ಬಗ್ಗೆ ಎಲ್ಲ ರೀತಿಯ ಅರಿವನ್ನು ಜನಕ್ಕೆ ಕೊಡ್ತಾರೆ. ಕೈಯಲ್ಲೊಂದು ಜೋಳಿಗೆ ಹಿಡಿದು ಭಿಕ್ಷೆಗೆ ಹೊರಟ ಪುರಂದರದಾಸರಿಗೆ ಒಂದೊಂದು ಮನೆಯಲ್ಲಿ ಒಂದೊಂದು ಕತೆ ಕಾಣುತ್ತದೆ. ರಾತ್ರಿ ಹೋಗುವಾಗ ಹೆದರಿಕೆ ಆದಾಗ ಇರುಳೆಂಬ ಭವಾಟವಿಯಲ್ಲಿ ಭಯಗೊಳ್ಳದಂತೆ ಬದುಕುವುದಕ್ಕೆ ಶ್ರೀರಾಮನಾಮ ಹೊರತು ಮತ್ತುಂಟೆ ಕಾಯಬೇಕೆನ್ನನ್ನು ಪುರಂದರ ವಿಠಲ ಅಂತ ಕರೀತಾರೆ. ಜಗತ್ತು ರಾತ್ರಿಮಯ. ಕನಕದಾಸರು ಒಂದು ಪದ್ಯದಲ್ಲಿ ಬರೀತಾರೆ ಹರಿಭಕ್ತಿ ಸಾರ ಅಂತ ಹೇಳೋದ್ರಲ್ಲಿ, ವರುಷ ನೂರಾಯುಷ್ಯವದರೊಳಗೆ ಇರುಳು ಕಳೆದೈವತ್ತು ಮೇಲೈವತ್ತರಲ್ಲಿ ವಾರ್ಧಕ ಬಾಲ್ಯ ಕೌಮಾರದಲ್ಲಿ ಮೂವತ್ತು ಸಂದುದೋ ಬಳಿಕ ಇಪ್ಪತ್ತು ವರುಷವು ಅದರೊಳಗೆ ಆದುದ ಅಂತಃಕರಣವ ನಿನ್ನೊಳು ತೋರಿ ರಕ್ಷಿಸೋ ನಮ್ಮ ನನವರತ ಅಂತ ಬರೀತಾರೆ. ನಾವು ಲೆಕ್ಕಾಚಾರ ಮಾಡೋಣ, ನಮಗೊಂದು ಆಯುಷ್ಯ ಭಗವಂತ ಕೊಟ್ಟಿರ್ತಾನೆ, ನೂರು ವರ್ಷ ಆಯುಷ್ಯ. ಈ ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಮನುಷ್ಯ ಅನ್ನುವ ಪ್ರಾಣಿಗೆ, ಒಂದು ಯೋನಿಗೆ ಭಗವಂತ ಕೊಟ್ಟ ಆಯುಷ್ಯ ನೂರು ವರ್ಷ. ವರುಷ ನೂರ ಆಯುಷ್ಯವದರೊಳಗೆ, ಇದು ಕನಕದಾಸರು ಬದುಕಿರುವ ಕಾಲಕ್ಕೆ ನೂರು ವರ್ಷ. ಇವತ್ತು ಅರವತ್ತರಕ್ಕಿಂತ ಮೇಲೆ ಯಾರು ಬದುಕಿದ್ದಾರೋ ಅವರೆಲ್ಲ ಬೋನಸ್ ಆಯುಷ್ಯದಲ್ಲಿರ್ತಾರೆ. ಇವತ್ತಿನ ಈ ಕಲಬೆರಕೆ ಪ್ರಪಂಚ ನಮ್ಮನ್ನ ಆ ರೀತಿ ಮಾಡಿಟ್ಟಿದೆ. ವರುಷ ನೂರಾಯುಷ್ಯವದರೊಳಗೆ ಇರುಳು ಕಳೆದ ಐವತ್ತು ಮೇಲೈವತ್ತರಲ್ಲಿ, ಐವತ್ತು ವರ್ಷ ರಾತ್ರಿ ಐವತ್ತು ವರ್ಷ ಹಗಲು ಲೆಕ್ಕಾಚಾರ ಹಾಕಿದ್ದಾರೆ ದಾಸರು ಅವತ್ತೇ. ಐವತ್ತು ವರ್ಷ ರಾತ್ರಿಯಲ್ಲಿ ನಾವೇನು ಮಾಡ್ತೇವೆ? ಗಡದ್ದಾಗಿ ನಿದ್ದೆ ಹೊಡೆಯುತ್ತೇವೆ ಅಲ್ವೇ?
ವಾರ್ಧಕ ಬಾಲ್ಯ ಕೌಮಾರದಲ್ಲಿ ಮೂವತ್ತು ಸಂದುದು. ವಾರ್ಧಕಾವಸ್ಥೆ, ಬಾಲ್ಯಾವಸ್ಥೆ, ಕೌಮಾರಾವಸ್ಥೆ, ಈ ಮೂರು ಅವಸ್ಥೆಯಲ್ಲಿ ಮೂರು ಮೂವತ್ತು ವರ್ಷ ಹೋಯಿತು. ಬಳಿಕ ಇಪ್ಪತ್ತು ವರುಷವು ಅದರೊಳಗೆ ಆದುದ ಅಂತಃಕರಣವ ನಿನ್ನೊಳು ತೋರೆ ರಕ್ಷಿಸೋ ನಮ್ಮ ನನ್ನ ವ್ರತ ಅಂತಾರೆ. ಅಂದರೆ ಸಾಧನೆಗಿರುವುದು ಕ್ಷಣಿಕವಾದ ಆಯು ಪ್ರಮಾಣದ ಆಯುಷ್ಯ ಮಾತ್ರ. ನಾವೇನಾದರೂ ಮಾಡಬೇಕಂತಿದ್ರೆ ಇವಾಗಿನಲ್ಲೂ ಯೋಚನೆ ಮಾಡಬೇಕು. ನಾವು ಸಾಯುವಾಗ ಯಾರೂ ಬರೋದಿಲ್ಲ. ದಾಸರು ತಮ್ಮ ಒಂದು ಉಘಾಭೋಗದಲ್ಲಿ, ತಮ್ಮ ಒಂದು ಕೀರ್ತನೆಯಲ್ಲಿ, ಭಜನೆಯಲ್ಲೇ ನಾವು ನೋಡಿದ್ದಾರೆ, ಆರೂ ಸಂಗಡ ಬಾಹೋರಿಲ್ಲ, ಯಾರು ಬರ್ತಾರೆ ಸಾಯುವಾಗ? ಅಪ್ಪನೋ ಅಮ್ಮನೋ ಹೆಂಡತಿಯೋ ಗಂಡನೋ ಮಕ್ಕಳೋ ಸತ್ತ ಮೇಲೆ ನನ್ನ ಮಗ ಅಂತ ಯಾರು ಕರೆಯೋ, ಅದು ಶವ ಅಷ್ಟೇ, ನಿರ್ಜೀವವಾದ ಶವ. ಆ ಕ್ಷಣಕ್ಕೆ ನಾವೇನು ತೆಗೆದುಕೊಂಡು ಹೋಗ್ತೇವೆ ಸಾಯುವಾಗ? ನಾವು ಮಾಡಿರುವ ಪಾಪ ಪುಣ್ಯಗಳನ್ನು ಮಾತ್ರ. ಹಾಗಾಗಿ ದಾಸರು ಹೇಳ್ತಾರೆ, ಲೋಳಲೊಟ್ಟೆ ಎಲ್ಲ ಲೋಳಲೊಟ್ಟೆ ಅಂಥೇಳಿ. ಪ್ರಪಂಚದಲ್ಲಿ ಯಾವುದೂ ಇಲ್ಲ, ಎಲ್ಲವೂ ಲೋಳಲೊಟ್ಟೆ. ಸುಂದರವಾಗಿ ಹೇಳ್ತಾರೆ ನೋಡಿ, ಆನೆ ಕುದುರೆ ಒಂಟೆ ಲೋಳಲೊಟ್ಟೆ, ಬಹು ಸೇನೆ ಭಂಡಾರವು ಲೋಳಲೊಟ್ಟೆ. ಈ ಆನೆ ಕುದುರೆಲ್ಲ ಅವರು ಅವರಿರುವ ಕಾಲಕ್ಕೆ ಆನೆ ಮೇಲೆ ಕುದುರೆ ಮೇಲೆಲ್ಲ ಹೋಗ್ತಾ ಇದ್ರು. ಇವಾಗ ಎಲ್ಲ ನಾವು Audi car, Benz car, Nexon car, ಮತ್ತೊಂದೊಂದೊಂದು ಕಾರಲ್ಲಿ ನಾವು ಹೋಗ್ತೇವೆ. ದಾಸರಿರುವ ಕಾಲಕ್ಕೆ ಆನೆ ಕುದುರೆ ದೊಡ್ಡ ದೊಡ್ಡ ವಾಹನ, ಅದು ದೊಡ್ಡ, ಅದೆಲ್ಲ ಲೋಳಲೊಟ್ಟೆ. ಬಹು ಸೇನೆ ಭಂಡಾರ, ನಮ್ಮನ್ನು ಕಾಪಾಡಲಿಕ್ಕೆ ನಾವು ಮಾಡಿರತಕ್ಕಂಥ ವ್ಯವಸ್ಥೆ ಎಲ್ಲವೂ ಕೂಡ ಲೋಲೊಟ್ಟೆ, ಏನಿಲ್ಲ ಅದರಲ್ಲಿ. ಮಾನಿನೀಯರ ಸಂಘ ಲೋಳಲೊಟ್ಟೆ, ದೊಡ್ಡ ಕ್ಷೋಣೀಶನೆಂಬುದು ಲೋಳಲೊಟ್ಟೆ. ನನಗೆ ದೊಡ್ಡದು ಗೊತ್ತುಂಟು ಅಂತೇಳಿ ದೊಡ್ಡ ಶಾಲು ಹಾಕೊಂಡು ಬಂದು ಕೂತ್ಕೊಂಡ್ರೆ ಏನು ಗೊತ್ತಿದೆ ನಮಗೆ? ಎಷ್ಟು ತಿಳ್ಕೊಂಡಿದ್ದೇವೆ ನಾವು? ಸಮುದ್ರದ ಎದುರಲ್ಲಿ ಒಂದು ಕೆರೆ ಹೋಗಿ ನಿಂತ ಹಾಗೆ, ಸಮುದ್ರದ ಬದಿಯಲ್ಲಿ ನಾವು ಹೋಗಿ ನಿಂತ್ಕೊಂಡು ಒಂದು ಬೊಗಸೆ ನೀರು ಹಿಡ್ಕೊಂಡ್ರೆ ಸಮುದ್ರವನ್ನು ನಾವು ಕೊಂಡ್ಕೊಳ್ಳುವ ಹಾಗೆ ಆಗೋದಿಲ್ಲ. ಪ್ರಪಂಚದಲ್ಲಿ ನೀನು ಏನು ಮಾಡಿದ್ಯೋ ಅದೆಲ್ಲವೂ ಲೊಲೊಟ್ಟೆ. ನಿನಗೆ ಬೇಕಾದದ್ದು ಒಂದೇ, ಅದು ಭಗವಂತನ ನಾಮ ಅಂತ ಹೇಳ್ತಾರೆ. ಭಗವಂತನನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ಮುತ್ತು ಮಾಣಿಕ್ಯ ಲೋಳಲೊಟ್ಟೆ, ಚಿನ್ನ ಛತ್ರ ಚಾಮರಧ್ವಜ ಲೋಳಲೊಟ್ಟೆ, ಸುತ್ತುಗಳು ಕೋಟೆ ಲೋಳಲೊಟ್ಟೆ, ಮತ್ತೆ ಉತ್ತಮ ಪ್ರಭುತ್ವ ಲೋಳಲೊಟ್ಟೆ. ಏನೂ ಇಲ್ಲ. ಏನನ್ನು ಬೇಕಾದ್ರೆ ಮಾಡಿ, ಎಷ್ಟೋ ಮನೆ ಕಟ್ಟೋಣ, ಏನೋ ಮಾಡೋಣ, ಹೇಗೂ ಬದುಕೋಣ, ಇದೆಲ್ಲ ಬೇಕು ಯಾಕೆ? ನಮ್ಮ ಈ ಬದುಕಿನ ಭವದ ಜಂಜಾಟಕ್ಕೆ ಮಾತ್ರ. ಅದು ಬಿಟ್ಟರೆ ನಮಗೆ ಯಾವುದೂ ಕೂಡ ಅಗತ್ಯವಾಗಿ ಬೇಕಿಲ್ಲ. ಸಾಯುವಾಗ ಶ್ರೀಹರಿ ಕೃಷ್ಣ ನಾರಾಯಣ ಅನ್ನತಕ್ಕಂಥ ನಾಮ ನಮ್ಮ ನಾಲಿಗೆಯಲ್ಲಿ ಬರಬೇಕು ಅಂತಿದ್ರೆ ನಿತ್ಯ ನಾವು ಭಜನೆ ಮಾಡಬೇಕು ಅಂತ, ನಿತ್ಯ ಗೋವಿಂದನ ನಾಮಸ್ಮರಣೆ ಮಾಡಬೇಕು. ಗೋವಿಂದ ನಿನ್ನ ನಾಮ ಅಮೃತ ಚಂದ ಅಂತ ಕರೀತಾರೆ. ನಾರಾಯಣ ಎನ್ನಬಾರದೆ ಅಂತ ಹೇಳ್ತಾರೆ. ಬದುಕಿನ ಪ್ರತಿಯೊಂದು ಹಂತದಲ್ಲೂ ನಮಗೆ ಮಾರ್ಗದರ್ಶನವನ್ನು ಕೊಡ್ತಾರೆ.
ಯಾವ ಪಾಂಡಿತ್ಯವೂ ನಮಗೆ ಬರುವುದಿಲ್ಲ. ಈ ರಾಮಕೃಷ್ಣ ಪರಮಹಂಸರ ಹತ್ರ ಒಬ್ಬರು ಪಂಡಿತರು ವಾದ ಮಾಡಲಿಕ್ಕೆ ಬಂದರಂತೆ. ಈ ರಾಮಕೃಷ್ಣ ಪರಮಹಂಸರು ಬಹಳ ದೊಡ್ಡ ವಿದ್ವಾಂಸರು, ಅವರ ಹತ್ರ ಜನ ಹೋಗ್ತಾ ಇದ್ದಾರೆ ಕಲ್ಕತ್ತಾದಲ್ಲಿ. ಅವರೊಟ್ಟಿಗೆ ಒಬ್ಬ ವಾದ ಮಾಡಲಿಕ್ಕೆ, ಇವರನ್ನು ಹೇಗಾದರೂ ಮಾಡಿ ಸೋಲಿಸಬೇಕು, ಎಂಥ ಜನರನ್ನೆಲ್ಲ ಇವರು ಎಳ್ಕೊಳ್ತಾ ಇದ್ದಾರೆ ಅಂತ. ರಾಮಕೃಷ್ಣ ಪರಮಹಂಸರ ಆ ಪಂಡಿತರಿಗೆ ಹೇಳ್ತಾರೆ, ನೋಡಪ್ಪ, ನಾನು ವಾದ ವಿವಾದದಿಂದ ಹೊರಗಿದ್ದು ನನ್ನೊಳಗೆ ಸಂವಾದಿಯಾಗತಕ್ಕಂತಹ ಒಂದು ಪರಿಸ್ಥಿತಿಗೆ ನಾನು ಬಂದಿದ್ದೇನೆ, ನನಗೆ ವಾದ ಮಾಡಲಿಕ್ಕಾಗೋದಿಲ್ಲ, ನನ್ನ ಶಿಷ್ಯ ಒಬ್ಬ ಇದ್ದಾನೆ, ವಾದ ಮಾಡ್ತಾನೆ ಅಂತ ಹೇಳಿದರು. ಪಂಡಿತರು ಮತ್ತು ರಾಮಕೃಷ್ಣ ಪರಮಹಂಸರು ಶಿಷ್ಯ ಇಬ್ಬರು ಆಚೀಚೆ ಕೂತ್ಕೊಂಡಿದ್ದಾರೆ, ವಾದ ಆಗ್ತಾ ಉಂಟು. ಆವಾಗ ಪಂಡಿತರಿಗೂ ಮತ್ತೆ ಈ ಶಿಷ್ಯನಿಗೆ ಹೇಳ್ತಾನೆ, ನಾನು ಮೊದಲ ಪ್ರಶ್ನೆ ಕೇಳಲು, ನೀನು ಮೊದಲ ಪ್ರಶ್ನೆ ಕೇಳು. ಆವಾಗ ಪಂಡಿತರು ಹೇಳ್ತಾರೆ, ನೀನೇ ಕೇಳಪ್ಪ ಮೊದಲನೇ ಪ್ರಶ್ನೆ ಅಂತೇಳಿ. ಮೊದಲನೇ ಪ್ರಶ್ನೆ ಬರುತ್ತದೆ, ನೀವು ಓದಿ ಮೂರ್ಖರಾಗಿದ್ದೋ ಅಥವಾ ಮೂರ್ಖರಾಗಿ ಓದಿದ್ದು ಅಂತೇಳಿ. ಮೊದಲನೇ ಪ್ರಶ್ನೆ, ಓದಿ ಮೂರ್ಖರಾಗಿದ್ದೋ ಮೂರ್ಖರಾಗಿ ಓದಿದ್ದು ಅಂಥೇಳಿ. ಪಂಡಿತರಿಗೆ ಈ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಗೊತ್ತಿಲ್ಲ. ಹೇಗೆ ಹೇಳಿದ್ರು ಮೂರ್ಖ ಅನ್ನೋದು ಕಾಮನ್ನಲ್ಲಿ, ಹೇಗೆ ಹೇಳಿದ್ರು ಉತ್ತರ ಕೊಟ್ಟರು ಮೂರ್ಖ ಅನ್ನೋದು ಬರುತ್ತದೆ. ಆವಾಗ ಎರಡನೇ ಪ್ರಶ್ನೆ ಶಿಷ್ಯ ಕೇಳ್ತಾನೆ, ಸ್ವಾಮಿ ನೋಡಿ, ಇಲ್ಲೇ ಇರುವ ಒಂದು ಬುಟ್ಟಿಯಲ್ಲಿ ನಾನು ಈ ನೆಲ್ಲಿಕಾಯಿ ಹಿಡ್ಕೊಂಡಿದ್ದೆ, ನನ್ನ ಕೈಯಲ್ಲಿ ಹಿಡ್ದ ನೆಲ್ಲಿಕಾಯಿ, ನೆಲ್ಲಿಕಾಯಿ ಇತ್ತು ಒಂದು ಬುಟ್ಟಿಯಲ್ಲಿ, ತೆಗೆದು ಹಿಡ್ದ ನೆಲ್ಲಿಕಾಯಿ. ಸ್ವಾಮಿ ಇದರಲ್ಲಿ ಎಷ್ಟಿದೆ ನೆಲ್ಲಿಕಾಯಿ ಅಂದ. ಈ ಪಂಡಿತರಿಗೆ ಏನು ಹೇಳೋದು ಅಂತ ಗೊತ್ತಾಗಲಿಲ್ಲ. ರಾಮಕೃಷ್ಣ ಪರಮಹಂಸರಿಗೆ ಅಡ್ಡ ಬೀಳ್ತಾರೆ. ಆವಾಗ ಆ ಶಿಷ್ಯ ಹೇಳದ್ನಂತೆ, ಸ್ವಾಮಿ ಇದರಲ್ಲಿ ಏನಿದೆ, ಒಂದು ಮುಷ್ಟಿ ನೆಲ್ಲಿಕಾಯಿ ಉಂಟಷ್ಟೇ ಅಂತ. ಇರೋದು ಒಂದು ಮುಷ್ಟಿ ನೆಲ್ಲಿಕಾಯಿ, ಅದರಲ್ಲಿ ಲೆಕ್ಕ ಹಾಕ್ಲಿಕ್ಕೇನೂ ಇಲ್ಲ. ಇಲ್ಲಿ ಯಾರು ಪಂಡಿತ ಯಾರು ಪಾಮರ ಯಾವುದೂ ಕೂಡ ಬರುವುದಿಲ್ಲ. ಬರಬೇಕಾದದ್ದು ಒಂದೇ, ಅದು ಭಗವಂತನ ನಾಮಸ್ಮರಣೆ ಮಾತ್ರ ಅಂಥೇಳಿ. ನಾವು ಈ ಪ್ರಪಂಚದ ಜಂಜಾಟಕ್ಕೆ ನಾವು ಬಂದಿದ್ದೇವೆ, ಒಂದು ಮಾವಿನ ಮಾವಿನ ತೋಟಕ್ಕೆ ನಾವು ಬಂದಿದ್ದೇವೆ ಅಂತ ತಿಳ್ಕೊಳ್ಳೋಣ. ಈ ಕೆಳಗೆ ನಿಂತ್ಕೊಂಡು ನಮ್ಮದೊಂದು ಬುದ್ಧಿ, ಇದು ಮಾವಿನ ಹಣ್ಣು ಸಿಹಿ ಇರ್ಬೋದಾ ಹುಳಿ ಇರ್ಬೋದಾ ಹೇಗಿರ್ಬೋದು, ಇದು ಹೋದ ವರ್ಷ ಇಷ್ಟು ಮಾವಿನ ಹಣ್ಣು ಬಿಟ್ಟಿರಲಿಲ್ಲ, ಈ ವರ್ಷ ಬಹಳ ಮಾವಿನ ಹಣ್ಣು ಬಿಟ್ಟಿದೆ, ಈ ಸರ್ತಿ ಸ್ವಲ್ಪ ಚಳಿ ಜಾಸ್ತಿ ಅಲ್ವಾ, ಹಾಗಾಗಿ ಒಳ್ಳೆ ಮಾವಿನ ಹಣ್ಣು ಆಗಿರಬೇಕು, ಸಿಹಿ ಆಗಿರ್ಬೋದು ಅಂತೇಳಿ ನಾವು ಕೆಳಗೆ ಕೂತ್ಕೊಂಡು ಲೆಕ್ಕಾಚಾರ ಹಾಕೋದಲ್ಲ, ಬೇಕಾದರೆ ಮಾವಿನ ಹಣ್ಣನ್ನು ತೆಗೆದು ತಿಂದು ಅದರ ಸಿಹಿಯನ್ನು ಆಸ್ವಾದಿಸಿ ಹೋಗಬೇಕು ಅಂತ ಹೇಳ್ತಾರೆ. ಪುರಂದರದಾಸರು ಬಹಳ ಸುಂದರವಾಗಿ ಹೇಳ್ತಾರೆ, ಆರೇನು ಮಾಡುವರು ಅವನಿಯೊಳಗೆ. ಯಾರು ಏನು ಮಾಡ್ತಾರೆ ಅವನಿಯೊಳಗೆ? ಎಲ್ಲರೂ ನಿಮಿತ್ತ ಮಾತ್ರ. ಇವತ್ತಿಲ್ಲಿ ಕೂತ್ಕೊಂಡು ನಾನು ಮಾತನಾಡ್ತಾ ಇದ್ದೇನೆ, ನಾ ನಾಳೆ ನಾನು ಮನೆಗೆ ಹೋಗ್ತೇನಂತೂ ನಮ್ಗೆ ಗೊತ್ತಿಲ್ಲ. ಇದೆಲ್ಲವೂ ಕ್ಷಣಿಕವಾದ ಪ್ರಪಂಚ. ಹುಟ್ಟು ಅನ್ನೋದು ಆಕಸ್ಮಿಕ, ಸಾವು ಅನ್ನೋದು ನಿಶ್ಚಿತ. ಅದು ಬಂದೇ ಬರುತ್ತದೆ. ಇವತ್ತು ಬರ್ಬೋದು, ನಾಳೆ ಬರ್ಬೋದು, ನಾಡಿದ್ದು ಬರ್ಬೋದು, ಅದಕ್ಕೊಂದು ಸಮಯ ಅನ್ನೋದಿರ್ತದೆ. ಆದರೆ ನಿಶ್ಚಯವಾಗಿ ಸಾವನ್ನ ಮೇಲೇರಿ ಹೋಗ್ಲಿಕ್ಕೆ ನಮ್ಗೆ ಸಾಧ್ಯ ಇಲ್ಲ. ಪೂರ್ವ ಜನ್ಮದ ಕರ್ಮ ಹಣೆಯಲ್ಲಿ ಬರೆದುದಕ್ಕೆ ಇದೆಲ್ಲ ಕೂಡ ಒಂದು ಕರ್ಮ. ಇಲ್ಲಿದ್ರೆ ನಾವು ಅಷ್ಟು ದೂರದಿಂದ ಇಲ್ಲಿ ಬಂದು ಕೂತ್ಕೊಂಡು ನಾವು ಈ ಜಜ್ಮೆಂಟ್ ಬರೀಲಿಕ್ಕುಂಟೋ ಈ ಭಜನೆದ್ದು, ಇದೆಲ್ಲ ಪೂರ್ವ ಜನ್ಮದ ಪುಣ್ ಒಂದು ಒಂದು ರೀತಿಯ ಒಂದು ಕರ್ಮಗಳಿದೆಲ್ಲ, ಎಲ್ಲವೂ ಕೂಡ ಕರ್ಮ. ನಾವಿಲ್ಲಿ ಬಂದು ಯಾರೋ ಮುಖೇನವಾಗಿ ನಮ್ಮನ್ನಿಲ್ಲಿ ಕರೀತಾರೆ, ನಾವಿಲ್ಲಿ ಬಂದು ಸೇರ್ತೇವೆ, ನಿಮ್ಮೊಟ್ಟಿಗೆ ನಾಲ್ಕು ಊಟ ಮಾಡ್ತೇವೆ, ಒಳ್ಳೆ ಮಾತನಾಡ್ತೀವಿ, ಇದೆಲ್ಲವೂ ಕೂಡ ಒಂದು ಕರ್ಮ ಪ್ರಪಂಚದ ಬಂಧನ. ಮಾಡಿದಡುಗೆಯು ಕೆಡಲು, ಮನೆಯ ಗಂಡನು ಬಿಡಲು, ಕೂಡಿದ್ದ ಸತಿತಾನು ಕುಣಿಸಿ ಆಡಲು, ಗೋಡೆಗೆ ಬರೆದ ಹುಲಿ ಗುಡುಗುಡಿಸಿ ತಿನ್ನಬರಲು, ಆಡದ ಮಾತುಗಳ ಅಖಿಳರು ನಿಜವೆನಲು. ಪುರಂದರದಾಸರು ಹೇಳ್ತಾರೆ, ಈ ಮದುವೆಗಂತೇಳಿ ಅಡುಗೆ ಮಾಡಿದ್ರಂತೆ, ಮದುವೆಗೆಂದು ಮಾಡಿದ ಅಡುಗೆಯು ಮರಣದ ನಂತರ ಮಸಣದ ಊಟಕ್ಕಾದಂತೆ ಅಂತೇಳಿ ಸಾಮಾನೆಲ್ಲ ತಂದಿಟ್ಟಿದ್ದಾರೆ. ಮದುಮಗನೇ ಸತ್ತೋದ್ರೆ ಪ್ರಪಂಚ ಕ್ಷಣಿಕವಾದದ್ದು ಅಂತೇಳಿ. ಈ ಪ್ರಪಂಚವನ್ನ ಜ್ಞಾನಿಗಳು ಹೇಳ್ತಾರೆ ದುಃಖಾಲಯಂ ಅಶಾಶ್ವತಂ ಅಂತೇಳಿ. ಇದು ದುಃಖಭರಿತವಾದದ್ದು, ಇದು ಅಶಾಶ್ವತವಾದದ್ದು. ಏನ್ ನಮಗೆ ಸಿಗ್ತದೆ ಈ ಪ್ರಾಕೃತಿಕವಾಗಿ ಏನಿದೆ ಭಗವಂತನ ನಾಮ ನಾಮದ ಮುಖೇನವಾಗಿ ಅದನ್ನಷ್ಟೇ ನಾವು ಹಿಡ್ಕೊಳ್ಬೇಕು ಅಂತಾರೆ. ಮಾಡಿದಡುಗೆ ಕೆಡಲು, ಈ ಅಡುಗೆ ಮನೆಯಲ್ಲಿ ಮಾಡಿಟ್ಟಾಗ ಈ ಕೆಲವೊಮ್ಮೆ ಪರಿಸ್ಥಿತಿ ಹೇಗಿರ್ತದೆ ಅಂತ ಅಡುಗೆನೇ ಕೆಟ್ಟು ಹೋಗ್ತದೆ. ಈ ಹಲ್ಲಿ ಗೋಡೆಯಲ್ಲಿ ಹೋಗ್ತಾ ಇತ್ತು, ಆ ಹಲ್ಲಿ ಒಮ್ಮೆ ಜೋರಾಗಿ ಬಂದು ಬಂದು ನಮ್ಮನ್ನೇ ತಿಂದು ಬಿಡುತ್ತದೆ. ನಾವು ಆಡದಿದ್ದ ಮಾತಿಗೆ ನಾವೇ ಜವಾಬ್ದಾರರಾಗಿ ಬಿಡ್ತೇವೆ. ಪ್ರಪಂಚ ಹೀಗೆ ಬೆಳೆಯುತ್ತಾ ಇದೆ ಕಲಿಕಾಲ ಅಂತಾರೆ. ಹೊಲ ಬೇಲಿ ಮೆದ್ದರೆ, ಈ ಬೇಲೆ ಹಾಕ್ತೇವೆ ಹೊಲಕ್ಕೆ, ಬೇಲೆ ಹಾಕಿದ ಮೇಲೆ ಬಂದು ನೋಡುವಾಗ ಆ ಬೇಲಿ ಎದ್ದು ಹೊಲವನ್ನು ತಿಂತಾ ಉಂಟು. ಹಾಗಿರಬೇಕು ಪ್ರಪಂಚ. ಏನು ಅಂತ ಹೇಳಿದ್ರೆ ನಮ್ಮ ಇದರ ಗೂಢಾರ್ಥ, ನಮ್ಮ ದೇಹದಲ್ಲಿ ಜ್ಞಾನೇಂದ್ರಿಯಗಳನ್ನು, ಕರ್ಮೇಂದ್ರಿಯಗಳನ್ನು, ಪಂಚೇಂದ್ರಿಯಗಳನ್ನು ಭಗವಂತ ಕೊಟ್ಟಿದ್ದಾನೆ. ಮನಸ್ಸು, ಬುದ್ಧಿ ಈ ಎಲ್ಲ ಯಾಕೆ ಕೊಟ್ಟಿದ್ದಾನಂತ ಹೇಳಿದ್ರೆ ಸ್ವಲ್ಪ ಯೋಚನೆ ಮಾಡ್ಕೊ ನೀನು ಬದುಕಲಿಕ್ಕೆ ಅಂತ ಹೇಳಿ. ಭಗವಂತನ ಮೇಲೆ ನಂಬಿಕೆ ಇಟ್ಟು ಅವನ ಮುಖೇನವಾಗಿ ನಿನ್ನ ನಡೀತಾ ಹೋಗು ಅಂತ ಹೇಳಿ. ಒಂದು ಸುಂದರ ಒಂದು ಕತೆ ಬರ್ತದೆ. ಈ ಕಾಶಿಯಲ್ಲಿ ಒಬ್ಬ ಬಹಳ ದೊಡ್ಡ ಭಕ್ತ ಇದ್ದಂತೆ. ಅವನ ಮಗ ತದ್ವಿರುದ್ಧ, ಅವನು ನಾಸ್ತಿಕ. ಅಪ್ಪ ಬಹಳ ದೊಡ್ಡ ಆಸ್ತಿಕ, ಮಗ ಬಹಳ ದೊಡ್ಡ ನಾಸ್ತಿಕ. ಅವನಿಗೆ ಯಾವುದೇ ರೀತಿಯ ದೇವರ ಮೇಲೆ ಭಕ್ತಿ ಏನೂ ಇರಲಿಲ್ಲ. ಈ ಅಪ್ಪ ಸಾಯುವಾಗ ಮಗನಿಗೆ ಹೇಳ್ತಾನೆ, ಮಗನೇ ಒಂದು ವಿಚಾರ ಮಾಡು, ನಮ್ಮ ಅಂಗಡಿಯಲ್ಲೊಂದು ಕೃಷ್ಣನ ಒಂದು ಛಾಯಾಚಿತ್ರ ಇದೆ, ಒಂದು ಫೋಟೋ ಇದೆ, ಅದನ್ನು ಯಾವತ್ತೂ ಕಾಲಕ್ಕೂ ನೀನು ತೆಗೆಬೇಡ ಅಂಥೇಳಿ.
ಅಪ್ಪ ಹೇಳಿದ್ನಲ್ಲ, ಹಾಗಾಗಿ ಇರಲಿ, ಸಾಯುವಾಗ ಹೇಳಿದ್ದ ಅಪ್ಪ ಹೇಳಿದ್ದು, ಹಾಗಾಗಿ ಅದು ಇರಲಿ ಅಂತ ಹೇಳಿದ, ಬಿಟ್ಟುಬಿಟ್ಟ. ಈ ಅಂಗಡಿ ಏನು ಅಂತ ಹೇಳಿದ್ರೆ ಈ ಕಷಾಯಗಳನ್ನು ಕೊಡುವ ಅಂಗಡಿ. ಅಂದರೆ ಈ ಮದ್ದು, ಕಷಾಯ ಮದ್ದುಗಳನ್ನೆಲ್ಲ, ಈ ಜ್ವರ ಬಂದರೆ ಇದೆಲ್ಲ ಬಂದರೆ ಮದ್ದು ಕೊಡುವಂಥ, ಕಷಾಯ ಎಲ್ಲ ಕೊಡುವಂಥ ಅಂಗಡಿ. ಒಂದು ಬಾರಿ ಮಗ ಇದ್ದಾಗ ಒಬ್ಬ ಒಂದು ಮಗು ಬಂದಿದೆ, ಸ್ವಾಮಿ ನನ್ನ ಅಮ್ಮನಿಗೆ ಹುಷಾರಿಲ್ಲ, ಹಾಗಾಗಿ ಏನಾದರೂ ಒಂದು ಮದ್ದು ಕೊಡಿ ಅಂತ ಹೇಳಿ. ಈ ಮಗ ಏನು ಮಾಡಿದ್ದ ಅಂತ ಹೇಳಿದರೆ, ಈ ಮೊದಲನೇ ದಿವಸ ಈ ಅಂಗಡಿಯಲ್ಲಿ ಬರುವ ಇರುವೆಗಳು, ಈ ಹುಳು ಹುಪ್ಪಟೆಗಳು ಅದಕ್ಕೆಲ್ಲ ಹಾಕಲಿಕ್ಕೆ ಅಂಥೇಳಿ ಅದು ಸ್ವಲ್ಪ ಈ ವಿಷಪೂರಿತವಾದದ್ದೊಂದು ರಾಸಾಯನಿಕ ಸಿಗ್ತದೆ, ಅದನ್ನು ತಂದು ಇಟ್ಟುಬಿಟ್ಟಿದ್ದ. ದೇವರ ಮೇಲೆ ನಂಬಿಕೆ ಇಲ್ಲ, ಇದನ್ನು ಎಲ್ಲಿಡೋದು ಅಂತ ಹೇಳಿದ. ಆ ದೇವರ ಆ ಪಟ್ಟಿ ಇತ್ತು, ದೇವರನ್ನು ಇಡುವಂಥದ್ದು, ಅದೇ ಪಟ್ಟಿ ಮೇಲೆ ಇಟ್ಟುಬಿಟ್ಟಿದ್ದ. ಹೇಗೂ ದೇವರನ್ನು ನಾನು ನೋಡೋದಿಲ್ಲ, ಇದು ಅಲ್ಲೇ ಇರಲಿ, ಇದು ಹೇಗಿದ್ರು ಇರುವೆಗಳು ಹುಳು ಪಟ್ಟೆಗಳು ಸಾಯ್ಲಿಕ್ಕಲ್ವ, ಅಲ್ಲೇ ಇದ್ದು ಬಿಡಲಿ ಅಂತೇಳಿ ದೇವರ ಮೇಲೆ ನಂಬಿಕೆ ಇಲ್ಲ ಇವನಿಗೆ. ಅದೇ ಸಮಯಕ್ಕೆ ಬೆಳಕು ಕೂಡ ಇರಲಿಲ್ಲ. ಈ ಮಗು ಬಂದು ಅಮ್ಮನಿಗೆ ಹುಷಾರಿಲ್ಲ ಅಂತ ಹೇಳಿದೆ. ಇವನೇನು ಮಾಡಿದ, ಆ ಕಷಾಯ ಬೇಕೆ ಅಂತ ಹೇಳಿದ. ಯೋಚ್ ತೆಗೆದು ಒಂದು ಕುಪ್ಪಿಯನ್ನು ಕೊಟ್ಟು ಬಿಟ್ಟಿದ್ದಾನೆ, ತಗೋ ಕಷಾಯ ಮನೆಗೆ ಹೋಗಿ ಕೊಡು ಅಂತೇಳಿ. ಸ್ವಲ್ಪ ಹೊತ್ತಿಗೆ ಬೆಳಕು ಬಂದಿದೆ, ನೋಡ್ತಾನೆ ಈ ದೇವರ ಆ ಒಂದು ಪಟ್ಟಿ ಮೇಲೆ ಇಟ್ಟಿರತಕ್ಕಂತಹ ಈ ವಿಷವನ್ನು ಅವ ಕೊಟ್ಟದ್ದು, ತಾಯಿಗೆ ಮದ್ದು ಅಂತ ಹೇಳಿ. ಇವನಿಗೆ ಅಲ್ಲೋಲ ಕಲ್ಲೋಲ ಆಯ್ತು ಮನಸ್ಸು, ಏನು ಮಾಡಬೇಕಂತ ಗೊತ್ತಾಗಲಿಲ್ಲ. ಅಪ್ಪ ಹೇಳಿದ್ದ ಕೃಷ್ಣನ ಫೋಟೋ ಒಂದು ಇರಲಿ ಅಂತೇಳಿ. ಥಟ್ಟನೆ ಅವನ ಮನಸ್ಸಿಗೆ ಹೋಯಿತು, ಭಗವಂತ ಇವತ್ತಿನ ತನಕ ನಾನು ನಿನ್ನನ್ನು ನೆನೆಲಿಲ್ಲ, ಆದರೆ ಇವಾಗ ನಾನು ನೆನೆಯುತ್ತಾ ಇದ್ದೇನೆ. ನಾನು ಕೊಟ್ಟಿರುವ ಆ ವಿಷಪೂರಿತವಾದ ರಾಸಾಯನಿಕ ಏನಿದೆ ಅದನ್ನು ಹೋಗಿ ಕೊಡ್ದು ಆ ತಾಯಿ ಸಾಯುವಂತೆ ಮಾಡಬೇಡ, ಏನಾದರೂ ಮಾಡು ಅಂತ ಹೇಳಿದ. ಯಾವಾಗ ಇವನು ಕೈ ಮುಗಿತಾ ಇದ್ದಾನೋ ಮತ್ತೊಮ್ಮೆ ಆ ಹುಡುಗ ಓಡಿ ಬರ್ತಾ ಇದ್ದಾನೆ, ಸ್ವಾಮಿ ನಾನು ಮನೆಗೆ ಓಡ್ಕೊಂಡು ಹೋಗುವಾಗ ಕಲ್ಲು ತಾಗಿ ಬಿದ್ದೆ, ನೀವು ಕೊಟ್ಟಿರೋ ಕುಪ್ಪಿ ಒಡೆದು ಹೋಯಿತು, ಇನ್ನೊಂದು ಔಷಧಿ ಏನಾದರೂ ಇದ್ದರೆ ಕೊಡಿ ಅಂತ ಹೇಳಿ. ದೇವರ ಮೇಲಿನ ಅಚಲವಾದ ನಂಬಿಕೆ ಉಂಟಲ್ಲ, ಯಾವತ್ತೂ ಕೂಡ ಒಳಿತನ್ನೇ ಮಾಡ್ತದೆ. ನಮ್ಮ ಮನಸ್ಸು ಶುದ್ಧ ಆಗಿರಬೇಕಷ್ಟೆ. ಯಾರು ಯಾರಿಗೂ ಕೆಡುಕನ್ನ, ಯಾರು ಯಾರಿಗೂ ಒಳಿತನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಈ ಪ್ರಪಂಚದಲ್ಲಿ. ನಾವು ಎಣಿಸ್ತೇವೆ ಅವರು ಬಂದು ನಮ್ಗೆ ಒಳ್ಳೇದು ಮಾಡಿದ್ರು, ಇವರು ಬಂದು ನಮ್ಗೆ ಕೆಟ್ಟದ್ದು ಮಾಡಿದ್ರು ಅಂತೇಳಿ. ಈ ಪ್ರಪಂಚದಲ್ಲಿ ಇದೆಲ್ಲ ಸಾಧ್ಯವೇ ಇಲ್ಲ. ಇದೆಲ್ಲ ಏನು ಅಂತ ಹೇಳಿದ್ರೆ ನಾವು ಮಾಡಿದ್ದನ್ನು ನಾವು ಅನುಭವಿಸುವುದು ಅಷ್ಟೆ. ದಾಸರು ಹೇಳ್ತಾರೆ, ಹೊಲಬೇಲಿ ಮೆದ್ದರೆ ಮೊಲವೆದ್ದು ಇರಿದರೆ ತಲೆಗೆ ತನ್ನ ಕೈಪೆಟ್ಟು ತಾಗಿದರೆ ಅಂತೇಳಿ. ಈ ಮೊಲ ಯಾರಿಗಾದ್ರೂ ಕಚ್ಚಿದ್ದು ಗೊತ್ತುಂಟೋ? ಈ ಮೊಲ ಹೋಗ್ತಾ ಇದೆ, ಬಂದು ಇರಿದು ಇರಿದು ಬಿಡ್ತು. ಇವನ್ ನಡ್ಕೊಂಡು ಹೋಗ್ತಾ ಇದ್ದಾನೆ, ಇವನ್ ಕೈಯೇ ಇವನ್ ತಲೆಗೊಂದು ಟಾಪ್ ಅಂತ ಪೆಟ್ಟು ಕೊಡ್ತು.
ಏನು ಅಂತ ಹೇಳಿದ್ರೆ ನಮ್ಮಲ್ಲಿರ್ತಕ್ಕಂಥ ಪಂಚೇಂದ್ರಿಯ ಕರ್ಮೇಂದ್ರಿಯಗಳೇ ನಮಗೆ ಪೆಟ್ಟು ಕೊಡ್ತಾ ಇದೆ ಅಂತ ಹೇಳಿ. ಹೊರಗಿದ್ದು ಯಾವುದು ಬೇಡ, ನಾವು ಒಳಗೊಳಗೆ ನಾವೇ ನಮಗೆ ಪೆಟ್ಟು ಕೊಡ್ತಾ ಇದ್ದೇವೆ. ಹೆಳಲು ಹಾವಾದರೆ ಗೆಳೆಯರಿಪುವಾದರೆ, ಒಳ್ಳೆ ಫ್ರೆಂಡ್ಸ್, ನನ್ನ ಕ್ಲೋಸ್ ಫ್ರೆಂಡ್ ಅಂತೇಳಿ ಅವನೇ ಇವನಿಗೆ ಶತ್ರುವಾಗುತ್ತಾನೆ. ಇದೆಲ್ಲ ನಾವು ಮಾಡಿರುವ ಕರ್ಮ. ಕಲಸಿಟ್ಟ ಅವಲಕ್ಕಿ ಕಲಪರಟೆ ನುಂಗಿದರೆ ಅಂತಾರೆ. ಅವಲಕ್ಕಿ ಕಲಸಿಡ್ತೇವೆ, ಆ ಅವಲಕ್ಕಿ ಆ ಪಾತ್ರೆಯನ್ನು ಕೂಡ ನುಂಗಿಬಿಡ್ತದೆ. ಪ್ರಪಂಚ ಹೀಗಾಗ್ತಾ ಇದೆ. ಏನು ಅಂತ ಹೇಳಿದ್ರೆ ನಮ್ಮಲ್ಲಿರತಕ್ಕಂತಹ ಕಾಮ, ಕ್ರೋಧ, ಲೋಭ, ಮೋಹಾದಿ ಅರಿಷಡ್ವೈರಿಗಳು ನಮ್ಮನ್ನ ಭಂಜಿಸ್ತಾ ಇದ್ದಾವೆ, ನೀವು ಯೋಚನೆ ಮಾಡಿ ಅಂಥೇಳಿ. ಹೆತ್ತಾಯಿ ಮಕ್ಕಳಿಗೆ ಹಿಡಿದು ವಿಷ ಹಾಕಿದರೆ ಬೇರೆ ಯಾರು ಕೊಲ್ಬೇಕಾಗಿಲ್ಲ, ತಾಯಿಯೇ ಕೊಲ್ತಾ ಇದ್ದಾಳೆ. ಮತ್ತೆ ತಂದೆಯು ಹೊರಗೆ ಮಾರಿದರೆ, ಹುಟ್ಟುವಾಗ ಮಾತ್ರ ತಾಯಿ, ಆಮೇಲೆ ನಮಗೆ ನಾವೇ ತಾಯಿ, ನಮಗೆ ನಾವೇ ತಂದೆ. ಯಾಕಂತ ಹೇಳಿದ್ರೆ ಕೆಟ್ಟ ಬುದ್ಧಿ ಕಲಿಯೋದು ನಾವು, ಒಳ್ಳೆ ಬುದ್ಧಿ ನಾವೇ ಕಲಿಯೋದು, ನಮಗೆ ಯಾರು ಕಲಿಸ್ಬೇಕಾಗಿಲ್ಲ. ತೊತ್ತು ಅರಸೆಗೆ ಪ್ರತಿ ಉತ್ತರವನಾಡಿದರೆ ಕತ್ತಲೆಯು ಬೆನ್ನಟ್ಟಿ ಕರಡ್ಡಿಯಾಗಿ ಕಚ್ಚಿದರೆ ಅಂತೇಳಿ. ಪ್ರಪಂಚದಲ್ಲಿರುವ ಏರಿಳಿತಗಳನ್ನು ಎಲ್ಲವನ್ನು ಪುರಂದರದಾಸರು ತಮ್ಮ ಕೀರ್ತನೆಯಲ್ಲಿ ಬರೀತಾರೆ. ಯಾವುದಕ್ಕೂ ಬಿಡಲಿಲ್ಲ. ಒಂದು ಮನೆಗೆ ಹೋಗ್ತಾ ಇರುವಾಗ ಅತ್ತೆ ಸೊಸೆಗೆ ಜಗಳ ಆಗ್ತಾ ಇತ್ತಂತೆ. ಆವಾಗಲೇ ಒಂದು ಪದ ಕಟ್ತಾರೆ, ಬುದ್ಧಿ ಮಾತು ಹೇಳಿದರೆ ಕೇಳಬೇಕಮ್ಮ ಮಗಳೇ, ಶುದ್ಧಳಾಗಿ ಗಂಡನೊಡನೆ ಬಾಳಬೇಕಮ್ಮ. ಅತ್ತೆ ಹೇಳಿದ ಮಾತನ್ನು ನೀನು ಕೇಳು, ನೀನು ಅಟ್ಲೀಸ್ಟ್ ಕೇಳುವಂತಹ ನಟನೆಯನ್ನು ಮಾಡು ಅಂತೇಳಿ. ಆವಾಗ ನನ್ನ ಮಾತು ಕೇಳ್ತಾಳೆ ಸೊಸೆ ಅಂತೇಳಿ ಸಂಸಾರಕ್ಕೆ ಬೇಕಾದ ಗುಟ್ಟನ್ನು ಹೇಳಿಕೊಟ್ರು. ಪ್ರಪಂಚದಲ್ಲಿ ಬೇಕಾಗಿರತಕ್ಕಂತಹ ಎಲ್ಲ ರೀತಿಯ ಅವಗುಣಗಳಿಗೆ ಏನು ಮದ್ದು ಅಂತ ಹೇಳಿದರು. ನಿಂದಕರಿರಬೇಕು, ಕೇರಿಯೊಳಗಣ ಹಂದಿಯಂತೆ ಅಂತ ಹೇಳ್ತಾರೆ. ಪ್ರತಿಯೊಂದು ವಿಷಯದ ಬಗ್ಗೆ ಪುರಂದರದಾಸರು ಬರೆಯದಿದ್ದದಿಲ್ಲ. ಎಲ್ಲ ಆದಮೇಲೆ ಅವರು ಕೊನೆಗೆ ಹೇಳುವಂಥದ್ದಿಷ್ಟೇ, ದಾಸನ ಮಾಡಿಕೊ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ಅಂತೇಳಿ. ಪುರಂದರದಾಸರು ಒಂದೇ ಒಂದೇ ಒಂದು ಸಂಸ್ಕೃತ ಒಂದು ಪದ್ಯ ರಚನೆ ಮಾಡಿದ್ದು, ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ ಅಂತೇಳಿ. ಮತ್ತೆ ಎಲ್ಲವನ್ನು ಕೂಡ ಅವರ ಕನ್ನಡದಲ್ಲೇ ಬರೆದದ್ದು. ಕೊನೆಗೆ ಅವರು ಹೇಳುವಂಥದ್ದು ದಾಸನ ಮಾಡಿಕೊ ಎನ್ನ ಸಾಸಿರನಾಮದ ವೆಂಕಟರಮಣ ಅಂತೇಳಿ. ಅವರ ಮೂರು ಜನ ಮಕ್ಕಳು, ಲಕ್ಷ್ಮಣದಾಸ, ಹೇಬಣದಾಸ, ಮಧ್ವಪದಾಸ ಅಂಥೇಳಿ. ಆ ಮೂರು ಜನ ಮಕ್ಕಳು ಕೂಡ ದಾಸದೀಕ್ಷೆಯನ್ನು ಪಡ್ಕೊಳ್ತಾರೆ. ಮತ್ತವರು ಕೀರ್ತನ ರಚನೆಯ ಪ್ರಪಂಚಕ್ಕೆ ಅವರು ಧುಮುಕ್ತಾರೆ. ನಾಲ್ಕು ಲಕ್ಷದ ಐವತ್ತು ಸಾವಿರಕ್ಕೂ ಮಿಕ್ಕಿ ಕೀರ್ತನೆಗಳನ್ನು ಬರೆದಿದ್ದಾರಂತಿದೆ. ಆದರೆ ನಮಗೊಂದಷ್ಟು ಸಾವಿರ ಅಷ್ಟೇ ಸಿಕ್ಕಿದೆ, ಅದಕ್ಕಿಂತ ಹೆಚ್ಚು ಕೀರ್ತನೆಗಳು ಸಿಗಲಿಕ್ಕೆ ಸಾಧ್ಯವಾಗಲೇ ಇಲ್ಲ. ಅದೇನಿದ್ರೂ ಕೂಡ ಪುರಂದರದಾಸರು ನಮಗೆ ಕೊಟ್ಟಿರುವಂಥದ್ದು ಬಹಳ ದೊಡ್ಡದು ಅಂಥೇಳಿ. ಕರ್ನಾಟಕ ಸಂಗೀತ ಪಿತಾಮಹ ಅಂತ ಕರೀತಾರೆ. ಲಂಬೋದರ ಲಕುಮಿಕರ ಅಂತೇಳಿ ಅನ್ನುವ ಒಂದು ಏನು ಒಂದು ಕೀರ್ತನದ ಪ್ರಾರಂಭಿಕವಾದ ಪದ್ಯದಿಂದಲೇ ಕರ್ನಾಟಕ ಸಂಗೀತ ಹುಟ್ಟುಕೊಳ್ಳುತ್ತದೆ. ತ್ಯಾಗರಾಜರು ಕೂಡ ಪುರಂದರದಾಸರನ್ನು ಹೊಗಳ್ತಾರೆ, ಅವರನ್ನು ಸ್ತುತಿಸ್ತಾರೆ. ಅಂತಹ ಮಟ್ಟಕ್ಕೆ ಪುರಂದರದಾಸರು ಬೆಳೆದದ್ದು ಯಾಕೆ ಅಂತ ಹೇಳಿದರೆ ಭಗವಂತನಿಗೆ ಶರಣಾಗತಿಯಾದದ್ದರಿಂದ. ಭಗವಂತ ಸಾಮಾನ್ಯನಾದವಲ್ಲ, ಭಗವಂತ ಎಲ್ಲರನ್ನ ಅಪ್ಪಿಕೊಳ್ಳುವ ಈಶಾವಾಸ್ಯಮಿದಂ ಸರ್ವಂ ಅಂತೇಳಿ ಈಶಾವಾಸ್ಯ ಉಪನಿಷತ್ತು ಹೇಳ್ತದೆ. ಈ ಪ್ರಪಂಚದಲ್ಲಿ ಎಲ್ಲರಲ್ಲೂ ಎಲ್ಲೂ ಎಲ್ಲೆಲ್ಲೂ ಏನು ಏನು ಇದೆಯೋ ಅದೆಲ್ಲದರಲ್ಲೂ ಆವೃತವಾಗಿರತಕ್ಕಂಥ, ಜಡದಲ್ಲೂ ಚೇತನದಲ್ಲೂ ಆವೃತವಾಗಿರುವವನು ಭಗವಂತ. ಅಂತಹ ಭಗವಂತನನ್ನ ಗಟ್ಟಿಯಾಗಿ ಹಿಡ್ಕೊಳ್ಬೇಕು. ಪ್ರಪಂಚದಲ್ಲಿ ಬರುವುದೆಲ್ಲವನ್ನ ಸ್ವೀಕರಿಸುವ ಸ್ವೀಕಾರ ಗುಣ ಉಂಟು ಅಂತಾದರೆ ಬದುಕಿನಲ್ಲಿ ನೀನು ಗೆಲ್ತಿ ಅನ್ನತಕ್ಕಂತಹ ಮಾರ್ಗದರ್ಶನವನ್ನು ಪುರಂದರದಾಸರು ಕೊಡ್ತಾರೆ ಅಂತ ಹೇಳ್ತಾ ಸಂಕ್ಷಿಪ್ತವಾಗಿರ್ತಕ್ಕಂತಹ ಆ ದಾಸರ ಚಿಂತನೆಗೆ ಮಂಗಳವನ್ನು ಹಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಶ್ರೀ ಚಂದ್ರಕಾಂತ್ ಭಟ್ ಇವರ ಕಿರು ಪರಿಚಯ ಪರಿಚಯ ಪರಿಚಯವನ್ನು ಬಹಳ ಸಂಕ್ಷಿಪ್ತ ರೀತಿಯಲ್ಲಿ ಮಾಡಿದ್ದೇವೆ. ಯಾಕೆಂದರೆ ಸಮಯ ಈಗಾಗಲೇ ಮೀರಿದೆ. ಆದ್ದರಿಂದ ನಾಲ್ಕೇ ವಾಕ್ಯದಲ್ಲಿ ಅವರ ಪರಿಚಯವನ್ನು ಮಾಡುತ್ತೇನೆ. ದೊಡ್ಡ ಪರಿಚಯ ಉಂಟು, ಆದರೂ ಕೂಡ ಸ್ವಲ್ಪದರಲ್ಲಿ ನಾವು ಹೇಳುತ್ತೇವೆ. ಶ್ರೀ ಚಂದ್ರಕಾಂತ್ ಭಟ್, ಮೂಡುಬಿದ್ರಿ ಅಶ್ವತ್ಥವರ ಬೋಂಟಡ್ಕ ಚಂದ್ರಕಾಂತ್ ಭಟ್ ಇವರು ತಾರೀಕು ಹದಿಮೂರು ಹತ್ತು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಶ್ರೀ ಕ್ರಿ ಕೀರ್ತಿಶೇಷ ನಾಗಭೂಷಣ್ ರಾವ್ ಮತ್ತು ಶ್ರೀಮತಿ ಲಕ್ಷ್ಮೀ ಕೀರ್ತಿಶೇಷ ರಾವ್ ಇವರ ಮಗನಾಗಿ ಜನಿಸಿದರು. ಸಂತ ಭದ್ರಗಿರಿ ಶ್ರೀ ಅಚ್ಯುತದಾಸರಿಂದ ಪ್ರೇರಿತರಾದ ಹಾಗೂ ಅವರ ಆಶೀರ್ವಾದದಿಂದ ಹರಿಕಥಾರಂಗಕ್ಕೆ ಪ್ರವೇಶಿಸಿ ಸಂತರ ಶೈಲಿಯಲ್ಲಿಯೇ ಕೀರ್ತನೆಯನ್ನು ಮಾಡುವ ಚಂದ್ರಕಾಂತ್ ಭಟ್ ಅವರಿಗೆ ದಾಸತ್ವವನ್ನು ಅರಸುವಲ್ಲಿ ಹಿರಿಯ ಹರಿದಾಸರುಗಳಾದ ಭದ್ರಗಿರಿ ಶ್ರೀ ಅಚ್ಯುತದಾಸರು, ಪೊಳಲಿ ಶ್ರೀ ಜಗದೀಶದಾಸರು, ಶ್ರೀ ಶಿರಸಿ ನಾರಾಯಣದಾಸರು, ಶಿರಸಿ ಈಶ್ವರದಾಸರು, ಬೈಲೂರು ಶ್ರೀಮತಿ ವಸಂತಲಕ್ಷ್ಮಿಯವರು, ಕಾರ್ಕಳದ ಶ್ರೀ ಅನಂತ ಪದ್ಮನಾಭ ಭಟ್ ಮುನ್ ಮುಂತಾದವರಿಂದ ಶ್ರೇಷ್ಠ ಹರಿದಾಸರಾದ ಮಾರ್ಗದರ್ಶನ ಪಡೆದಿರುವರು. ವಿದ್ವಾನ್ ಶ್ರೀ ನಾರಾಯಣ್ ಭಂಡಾರಿ ಅವರಿಂದ ಸಂಗೀತವನ್ನು ಕಲಿತು ಶ್ರೀ ಸೋಮಶೇಖರ್ ಮಯ್ಯರ್ ಇವರು ಇಬ್ಬರಿಂದಲೂ ಗುರುಸ್ಥಾನವನ್ನು ಪಡೆದು ಧನ್ಯರಾಗಿದ್ದಾರೆ. ಇವರ ಆರಾಧ್ಯ ದೇವರಾದ ಶ್ರೀ ಮದಾಂಜನೇಯ ಸ್ವಾಮಿಯ ಕೃಪೆಯಿಂದ ಪುರಾಣ ಚಿಂತನೆಗಳ ಪ್ರವ ಪ್ರವಚನ ಕಾರ್ಯಕ್ರಮದೊಂದಿಗೆ ಇವರು ಇದುವರೆಗೆ ಸುಮಾರು ಆರುನೂರಕ್ಕೂ ಹೆಚ್ಚು ಕಾರ್ಯಕ್ರಮ ನೀಡಿದ ಶ್ರೇಯಸ್ಸು ಇವರದು. ತಮ್ಮ ಬಾಳ ಸಂಗಾತಿಯಾದ ಶ್ರೀಮತಿ ಸುಶಿ ಅವರೊಂದಿಗೆ ಹಸನಾದ ಬಾಳು ಸಾಗಿಸುತ್ತಿರುವ ಶ್ರೀಯುತರು ದಾಸ ಸಾಹಿತ್ಯದಲ್ಲಿ ಇನ್ನಷ್ಟು ಸೇವೆಯನ್ನು ಮಾಡುವ ಶಕ್ತಿಯನ್ನು ನೀಡಲಿ ಎಂದು ನಮ್ಮ ಆರಾಧ್ಯ ದೇವರಾದ ಒಡೆಯ ಮಂಜುನಾಥನಲ್ಲಿ ಪ್ರಾರ್ಥಿಸುತ್ತೇನೆ. ಜೈ. ಧನ್ಯವಾದಗಳು.
ಅವರನ್ನು ಸಂಘದ ಅಧ್ಯಕ್ಷರಾದ ಸುಕುಮಾರ್ ಶೆಟ್ಟಿ ಹಾಗೂ ಕಾರ್ಯಾಧ್ಯಕ್ಷರಾದ ದಿವಾಕರ್ ಶೆಟ್ಟಿ ಇಂದ್ರಾಳಿ ಹಾಗೂ ಗೌರವ ಪ್ರಧಾನ ಕಾರ್ಯದರ್ಶಿಯಾದ ಉಮ್ರಾಣಿ ಸರ್ ಅವರು ಗೌರವಿಸಬೇಕಾಗಿ ವಿನಂತಿ.
ಯಾಕ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನೋ ಇಲ್ಲಯ್ಯ ನಮ್ಮ ಕೈಯಾಗ, ಏನೇನೋ ಇಲ್ಲಯ್ಯ ನಮ್ಮ ಕೈಯಾಗ, ಏನೇನೋ ಇಲ್ಲಯ್ಯ ನಮ್ಮ ಕೈಯಾಗ.